ಪೂರಕವಾಗಿ ಕಾನೂನನ್ನು ಬಾಹಿರವಾಗಿ ಇದಕ್ಕೆ ಪರವಾನಗಿ ಕೊಟ್ಟಿದ್ದಾರೆ. ಈ ಬಗ್ಗೆ ಕಳೆದ ಬಾರಿ ಕೂಡ ನಾನು ಪ್ರಶ್ನೆಯನ್ನು ಕೇಳಿ ಅರ್ಧ ಗಂಟೆಗಳ ಚರ್ಚೆ ಮಾಡಬೇಕು, ಯಾಕಂದ್ರೆ ಇಲಾಖೆಯಲ್ಲಿ ಸಮಗ್ರವಾಗಿ ಏನೇನಾಗಿದೆ ಅಂತೇಳಿ ಮನವಿ ಮಾಡಿದ್ದೆ. ತಾವು ಅರ್ಧ ಗಂಟೆ ಸಮಯ ಕೊಟ್ಟರೆ ಈಗಲೇ ಮಾತಾಡ್ತೀನಿ, ಇಲ್ಲ ದಯಮಾಡಿ ಅರ್ಧ ಗಂಟೆ ಸಮಯ ಕೊಡಿ, ಇವಾಗ ಮಾತಾಡ್ಬೇಕು ಅಧ್ಯಕ್ಷ. ಇದು ರಾಜ್ಯದಂತ ಪ್ರಶ್ನೆ ಇದು ಇದೆ. ಅನೇಕ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ ಆ ಇಲಾಖೆಯಲ್ಲಿ ಕಳೆದ ಮೂರು ವರ್ಷಗಳು, ಇವತ್ತೇ ಅಲ್ಲ, ಕಳೆದ ಮೂರು ವರ್ಷಗಳಲ್ಲಿ. ಇವತ್ತು
S N Narayanswamy.
ಅಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ ನಾನೂರ ಮೂವತ್ತೇಳನ್ನ ಸನ್ಮಾನ್ಯ ಅಬಕಾರಿ ಸಚಿವರನ್ನು ಕೇಳ ಬಯಸ್ತೇನೆ.
ಸಭಾಧ್ಯಕ್ಷ, ಉತ್ತರ ಒದಗಿಸಲಾಗಿದೆ.
ಸಭಾಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ. ಏನಿದೆ ಇಲಾಖೆಯಲ್ಲಿ ಇವತ್ತು ರಾಜ್ಯದಲ್ಲಿ ಸಿ ಎಲ್ ಸೆವೆನ್ ನಿಯಮಗಳನ್ನು ಉಲ್ಲಂಘನೆ ಮಾಡಿರ್ತಕ್ಕಂಥದ್ದು ಮತ್ತು ಅದಕ್ಕೆ ಪೂರಕವಾಗಿ ಕಾನೂನನ್ನು ಬಾಹಿರವಾಗಿ ಇದಕ್ಕೆ ಪರವಾನಗಿ ಕೊಟ್ಟಿದ್ದಾರೆ. ಈ ಬಗ್ಗೆ ಕಳೆದ ಬಾರಿ ಕೂಡ ನಾನು ಪ್ರಶ್ನೆಯನ್ನು ಕೇಳಿ ಅರ್ಧ ಗಂಟೆಗಳ ಚರ್ಚೆ ಮಾಡಬೇಕು, ಯಾಕಂದ್ರೆ ಇಲಾಖೆಯಲ್ಲಿ ಸಮಗ್ರವಾಗಿ ಏನೇನಾಗಿದೆ ಅಂತೇಳಿ ಮನವಿ ಮಾಡಿದ್ದೆ. ತಾವು ಅರ್ಧ ಗಂಟೆ ಸಮಯ ಕೊಟ್ಟರೆ ಈಗಲೇ ಮಾತಾಡ್ತೀನಿ, ಇಲ್ಲ ದಯಮಾಡಿ ಅರ್ಧ ಗಂಟೆ ಸಮಯ ಕೊಡಿ, ಇವಾಗ ಮಾತಾಡ್ಬೇಕು ಅಧ್ಯಕ್ಷ. ಇದು ರಾಜ್ಯದಂತ ಪ್ರಶ್ನೆ ಇದು ಇದೆ. ಅನೇಕ ನಿಯಮಗಳನ್ನು ಗಾಳಿಗೆ ತೂರಿದ್ದಾರೆ ಆ ಇಲಾಖೆಯಲ್ಲಿ ಕಳೆದ ಮೂರು ವರ್ಷಗಳು, ಇವತ್ತೇ ಅಲ್ಲ, ಕಳೆದ ಮೂರು ವರ್ಷಗಳಲ್ಲಿ. ಇವತ್ತೇನು ಉತ್ತರ ಕೊಡ್ತಾರೆ, ಇಲ್ಲಿ ಏನು ಹೇಳಿದ್ದಾರೆ, ಈ ನಿಯಮಗಳನ್ನ ಬಹುಶಃ ಯಾವುದು ಪಾಲನೆ ಮಾಡಿಲ್ಲ. ದಯಮಾಡಿ ಅರ್ಧ ಗಂಟೆ ಚರ್ಚೆ ಕೊಡಬೇಕು ಅಂತ ಮನವಿ ಮಾಡ್ತೀನಿ.
ಓಕೆ, ಅಲ್ಲ, ಡಿಸ್ಕಷನ್ ತಗೊಳ್ತಾ ಅಂತ ಹೇಳಿದ ಮತ್ತೆ ನಾನು ಅದಕ್ಕೆ ಸಹ ಟೈಮ್ ಕೊಡುವ.
ಸಭಾಧ್ಯಕ್ಷರೇ, ಟೈಮ್ ಕೊಡ್ತೀರಾ ಅಥವಾ ಮಾತಾಡ್ಬೋದಾ?
ಯಾವುದು
ಟೈಮ್ ಕೊಡ್ತೀರಾ, ನಮ್ಮ ಹೇಳ್ಬೋದಾ?
ಆನ್ಸರ್ ಆನ್ಸರ್ ಮಾಡಿ ಮತ್ತೆ ಚರ್ಚೆ ಬೇಕು, ಮತ್ತೆ ತಗೊಳ್ಬಹುದು. ಅಲ್ಲ, ಒಟ್ಟಿಗೆ ಕೊಡ್ತೇವೆ.
ಇಲ್ಲ ಅಧ್ಯಕ್ಷ, ಒಟ್ಟಿಗೆ ಕೊಟ್ಬಿಡ್ಲಿ ಅಧ್ಯಕ್ಷ, ಇಲ್ಲ ಚರ್ಚೆ ಆಗ್ಲಿ, ಒಟ್ಟಿಗೆ ಕೊಡಿ, ಉತ್ತರ ಕೊಡ್ಲಿ, ಚರ್ಚೆ ಆಗ್ಲಿ.
ಅಲ್ಲ,
ಈಗ ಅರ್ಧ ಬರ್ಧ ಆಗುತ್ತೆ, ಚರ್ಚೆ ಆಗ್ಲಿ.
ಸಭಾಧ್ಯಕ್ಷರೇ,
ಈಗ ಇದನ್ನು ಅರ್ಧ ಗಂಟೆ ಚರ್ಚೆ ಕೇಳಿದ್ದಾರೆ.
ಹಾ.
ನಾನು ಬೇಕಾದ್ರೆ ಆಯ್ತು, ಅರ್ಧ ಗಂಟೆ ಚರ್ಚೆ ಮುಂದಿನ ಕೊಡುವ, ಆಗ ನಿಮ್ಗೆ ಉತ್ತರ ಕೊಡ್ಬೋದು.
ಇಲ್ಲ ಅಧ್ಯಕ್ಷರೇ, ಅರ್ಧ ಬರ್ಧ ಆಗುತ್ತೆ, ಬೇಡ ನನಗಿಲ್ಲ. ಈಗಲೇ ಸಮಯ ಕೊಟ್ರೆ
ಅಲ್ಲಲ್ಲ, ಈಗ ಕ್ವಶನ್ ಅವ್ರು ತಗೊಂಡು ಹೋಗ್ಬೇಕಲ್ಲ ಈಗ.
ಅದಕ್ಕೆ ಮುಂದಕ್ಕೆ ಹಾಕಿ, ಈಗ ಉತ್ತರ ಬೇಡ ನನಗೆ ಅಧ್ಯಕ್ಷ, ಮುಂದಕ್ಕೆ ಹಾಕಿ ಅದ್ರ ಚರ್ಚೆಗೆ ಹಾಕೊಳ್ಳಿ.
ಆಯ್ತು, ಮಂತ್ರಿಗಳ ಯಾಕೆ ಮಾಡುವ.